ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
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 ಸರ್, ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹೇಳ್ರಿ ಸರ್.
ಆಟೋ ಗಾಡಿ ಬಜಾಜು?
ಹಾ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡ್ ಸಾವಿರ ಹತ್ತೊಂಬತ್ತು ರೀ.
ಓನರ್?
ಸೆಕೆಂಡ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವ.
ಲೋನ್ ಏನಾರ ಐತಲ್ಲ ಗಾಡಿ ಮೇಲೆ?
ಏನಾತ್ರಿ?
ಲೋನ್ ಏನಾರ ಇದೆಯಾ?
ಲೋನ್ ಗೀನ್ ಏನಿಲ್ರಿ, ಫುಲ್ ಕ್ಯಾಶ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎಲ್ಲ ಚೆನ್ನಾಗೈತ್ರಿ.
ಟೈರ್?
ಟೈರ್ ಎಲ್ಲ ಅದಾವ್ರಿ. ಮುಂದಿನ ಟೈರ್ ಚಲೋ ಐತಿ, ಹಿಂದಿನ ಟೈರ್ ಒಂದ್ ಐತ್ರಿ, ಒಂದ್ ಲೆಕ್ಕಕ್ಕೆ ಅದಾವ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಏನ ಸರ್?
ಗಾಡಿ ಓಡಿರೋದು?
ಗಾಡಿ ಹನ್ನೊಂದು ಸಾವಿರದ ಚಿಲ್ಲರೆ ಓಡೈತ್ರಿ.
ಎಷ್ಟು ಕೊಡ್ತದೆ ಮೈಲೇಜು?
ಗಾಡಿ?
ಮೈಲೇಜ್ ಎಷ್ಟು ಕೊಡ್ತದೆ?
ಮೈಲೇಜ್ ಮೂವತ್ತೈದು ನಲ್ವತ್ತು ಅದಾವ್ರಿ.
ಎಷ್ಟು ಸೀಟರ್ ಗಾಡಿ ಇದು?
Three plus one.
Four ಸೀಟ್ರಾ?
ಹ್ಮ್.
ಎಲ್ಲಿ ಬರ್ತದೆ ಲೊಕೇಶನ್?
ಇದು ಲೊಕೇಶನ್ ಗದಗ್ ಜಿಲ್ಲಾ, ನರಗುಂದ ತಾಲೂಕು.
ನರಗುಂದ ತಾಲೂಕು.
ಹ್ಮ್.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಎರಡು ಹತ್ತು ಹೇಳ್ತೇವೆ, ಹೆಚ್ಚು ಕಡಿಮೆ ಆಕತ್ತ.
ಎರಡು ಹತ್ತು ಹೇಳ್ತಾರೆ, ನೆಗೋಷಿಯಬಲ?
ಹ್ಮ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ.
Thank you.
Hello sir.